ಹಾಯ್ ಎಲ್ಲ friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ನಾನು ಇವತ್ತು ಹಲಸಿನ ಹಣ್ಣು ತಿಂಡಿ ಮಾಡುವ ಅಂತ ಇದ್ದೇನೆ. ನೋಡಿ, ಹಲಸಿನ ಹಣ್ಣು ನನಗೆ ರೂಮಿನ ಹತ್ರದವರು ಕೊಟ್ಟರು ಭಾಗ ಮಾಡಿ. ಹಾಗೆ ಅದನ್ನು ಕ್ಲೀನ್ ಮಾಡಿ ಸೊಳೆ ಬಿಡಿಸಿಟ್ಕೊಂಡೆ. ಕೈ ತುಂಬ ಮೇಣ ಆಗಿತ್ತು. ಹಾಗೆ ನಾನು ಬೇಗ ಬೇಗ ಸೊಳ್ಳೆ ಬಿಡಿಸಿಟ್ಕೊಂಡೆ. ಹಾಗೆ ಅದರ ಬೀಜ ಎಲ್ಲ ತೆಗಿಬೇಕು. ಹಾಗೆ ನಾನು ಸೊಳ್ಳೆ ಎಲ್ಲ ಬಿಡಿಸಿಟ್ಕೊಂಡಾದ್ಮೇಲೆ ಬೀಜ ತೆಗೆಯುವ ಅಂತ ಹೇಳ್ಬಿಟ್ಟು ಮತ್ತು ನಾನು ಬೀಜ ತೆಕ್ಕೊಂಡೆ. ಬೀಜ ತಕ್ಕೊಂಡು ಇಟ್ಕೊಂಡಿದ್ದೇನೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ, ಸ್ಕಿಪ್ ಮಾಡಬೇಡಿ. 3 ಸಲ ಅಕ್ಕಿ ತೊಳ್ಕೊಂಡೆ. ಚೆನ್ನಾಗಿ ಅಕ್ಕಿ ತೊಳ್ಕೊಂಡು ಇಟ್ಕೊಂಡಿದ್ದೇನೆ ಅಕ್ಕಿನ. ಹಾಗೆ ಬೆಲ್ಲ ತುರ್ಕೊಂಡು ಇಟ್ಕೊಂಡಿದ್ದೇನೆ. ಹಾಗೆ ಹಲಸಿನ ಹಣ್ಣು ನೋಡಿ ಯಾವ ಥರ ಇದೆ ಅಂತ ಬಿಡಿಸಿಟ್ಕೊಂಡಿದ್ದೆ. ಹಾಗೆ ಇದನ್ನು ಈಗ ಅರಿಬೇಕು. ಜಾರು ಸಹ ರೆಡಿಯಾಗಿದೆ. ಹಾಗೆ ಜಾರಿಗೆ ಸ್ವಲ್ಪ ಅಕ್ಕಿ, ಹಲಸಿನ ಹಣ್ಣು, ಮತ್ತು ಬೆಲ್ಲ, ಸ್ವಲ್ಪ ಬೆಲ್ಲ ಹಾಕಿ ಹರ್ಕೊಳ್ಬೇಕು. ನೋಡಿ, ನಾನು ಏನು ನೋಡ್ತಾ ಅರ್ತ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿದೆ ನೋಡಿ. ಹಾಗೆ ಹರ್ಕೊಳ್ಬೇಕು. ಹರ್ಕೊಂಡಿದ್ದೇನೆ. ಈಗ ಎಣ್ಣೆಗೆ ಎಣ್ಣೆ ಇಡುವ. ಎಣ್ಣೆ ಇಟ್ಟು ಒಂದು 5 ಮಿನಿಟ್ ಕಳೀಲಿ. 5 ಮಿನಿಟ್ ಕಳೆದು ಎಣ್ಣೆಗೆ ಹಾಕೋದು. ಎಣ್ಣೆ ಇಟ್ಟಿದ್ದೀನಿ ಕಾಯಲಿಕ್ಕೆ. ಎಣ್ಣೆ ಕಾದ ನಂತರ ಹಿಟ್ಟನ್ನು ಹಾಕುವ. ನೋಡಿ, ಎಣ್ಣೆ ಕಾದ ನಂತರ ಈಗ ಒಂದೊಂದೇ ಹಾಕ್ಕೊಳ್ಬೇಕು. ಎಣ್ಣೆ ಕಾದಿದೆ. ಕೈಗಿಂತ ಅಲ್ಲ, ಸ್ಪೂನ್ಗಿಂತ ಕೈಯಲ್ಲಿ ಬೆಸ್ಟ್. ಹಾಗೆ ನಾನು ಕೈಯಲ್ಲಿ ಹಾಕ್ತಿದ್ದೇನೆ. ಸ್ಪೂನಲ್ಲಿ ಹಾಕುವಾಗ ಒಂದು ಗಂಟೆ ಹೊತ್ತಾಗುತ್ತೆ. ಅದರಿಂದಾಗಿ ನೋಡಿ ಈ ಥರ ಆಗಿದೆ. ಘಮ ಘಮ ಬರ್ತಾ ಉಂಟು ಬಾ ಬಾ ಅಂತ ಹಲಸಿನ ಹಣ್ಣಿನ. ನೋಡಿ, ಸಖತ್ತಾಗಿ ಕಾಯಿಸಿದೆ ನೋಡಿ. ಚಂದ ಕಾದಿದೆ.
ನೋಡಿ, ಈ ಥರ ಆಗ್ತಾ ಉಂಟು. ಸ್ವಲ್ಪ ಕೆಂಪು ಬರಬೇಕು. ಒಂದೊಂದು ಮಾತ್ರ ಕೆಂಪು ಬಂದಿದೆ. ಹಾಗೆ ಈ ಥರ ಕಾದಿದೆ, ಅದು ಸೂಪರಾಗಿದೆ. ನಾನು ನೋಡಿ ವೀಡಿಯೋ ಮಾಡ್ಕೊಂಡು ಇಲ್ಲಿ ತುಂಬ ಇತ್ತಿದ್ನ ಕಾಯಿಸ್ಕೊಂಡು ಚಂದ ತಿಂದೆ, ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ತಿನ್ಕೊಂಡ್ಬಿಟ್ಟೆ. ಇವಾಗ ಇಲ್ಲಿ ಆಗಿದೆ. ಅದನ್ನು ಈಗ ತೆಗೆದಿಡಬೇಕು. ಎಣ್ಣೆ ಸಮೇತ ತೆಗಿಬೇಕು. ಅದರಿಂದಾಗಿ ನಾನು ವೀಡಿಯೋ ಮಾಡ್ತೇನೆ, ಇರಿ ಒಂದು ಮಿನಿಟ್. ಈಗ ನಾನು ಸ್ಪೂನಲ್ಲಿ ಬಿಟ್ಟಿದ್ದು ನೋಡಿ, ಸ್ಪೂನಲ್ಲಿ ಬಿಟ್ಟಾಗ ಈ ಥರ ಆಗ್ತದೆ, ದೊಡ್ಡ ದೊಡ್ಡದಾಗಿ. ಇಲ್ಲಾಂದರೆ ಕೈಯಲ್ಲಿ ಬಿಟ್ಟರೆ ಇಷ್ಟು ಸಣ್ಣದಾಗ್ತದೆ. ಈ ಥರ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತು, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಲೈಕ್ ಕಮೆಂಟ್ ಹಾಕಿ. ಹಾಗೆ ಹೊಸ ಜನ ನೋಡುವಾಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Next vlog ಜೊತೆ ಬರ್ತೇನೆ. ಬಾಯ್ ಬಾಯ್.